ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಮತ್ತೆ ಕೊರೋನಾ ಮಾದರಿಯ ನಿಫಾ ವೈರಸ್ ಕಾಲಿಟ್ಟಿದ್ಯಾ? ಮತ್ತೆ ಬಂತ ಕೊರೋನಾ ಮಾದರಿಯ ನಿಫಾ ವೈರಸ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕೊರೋನಾ ಹೋಯ್ತು, ಈಗ ನಿಫಾ ಬಂದು ಭಾರತಕ್ಕೂ ಕಾಲಿಟ್ಟಿರುವಂತದ್ದು ಡೇಂಜರ್ ವೈರಸ್ ಅಂತ ಹೇಳಲಾಗ್ತಾ ಇದೆ. ಕೊರೋನಾದಂತೆಯೇ ಕೂಡ ಈ ವೈರಸ್ಗೂ ಔಷಧಿ ಇಲ್ಲ. ನಿಫಾ ಬಂತು, ಜನರೆಲ್ಲರೂ ಕೂಡ ಎಚ್ಚರವಾಗಿರ್ಬೇಕು. ಹಾಗಾದ್ರೆ ಏನಿದು ನಿಫಾ, ಹೇಗ್ ಗೊತ್ತಾಗುತ್ತೆ? ಕೊರೋನಾ ರೀತಿಯಲ್ಲೇ ಭಯಾನಕವಾಗಿರುತ್ತಾ? ಇದಕ್ಕೆ ಚಿಕಿತ್ಸೆಗಳಿದ್ಯಾ, ಲಸಿಕೆ ಇದೆಯಾ, ಏನೆಲ್ಲ ಆರಂಭಿಕ ಲಕ್ಷಣಗಳಿದೆ, ಡಾಕ್ಟರ್ ಏನ್ ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ನಿಫಾ ವೈರಸ್ ಭಾರತದಲ್ಲಿ ಸಾಕಷ್ಟು ಹೊಸ ಪ್ರಕರಣಗಳು ಕೂಡ ಕಾಣೋದಕ್ಕೆ ಸಿಗ್ತಾ ಇದೆ. ದೇಶದಲ್ಲಿ ಮಾತ್ರವಲ್ಲದೆ ದೇಶಾದ್ಯಂತ ಕಳವಳ ಹೆಚ್ಚಾಗ್ತಾ ಇದೆ. ಇದು ನಲವತ್ತರಿಂದ ಎಪ್ಪತ್ತೈದು ಪ್ರತಿಶತದಷ್ಟು ಮರಣ ಪ್ರಮಾಣವನ್ನ ಹೊಂದಿರುವಂತ ವೈರಸ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ forty to seventy five percent ರಷ್ಟು ಬಂತು ಅಂದ್ರೆ ಜನರು ಸತ್ತೇ ಹೋಗ್ತಾರೆ. ಆ ರೀತಿಯಾಗಿ ಸಾಕಷ್ಟು ಡೇಂಜರ್ ವೈರಸ್ ಅಂತ ಹೇಳಲಾಗ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಇದರಂತಹ ಪ್ರಮ ಪ್ರಮುಖ ಪ್ರಕರಣಗಳು ಈ ರೀತಿಯಾಗಿ ಬೆಳಕಿಗೆ ಬಂದಿರುವಂತದ್ದು. ಅನೇಕ ದೇಶಗಳು, ವಿಮಾನ ನಿಲ್ದಾಣಗಳಲ್ಲಿ ಈಗಾಗಲೇ ವೈರಸ್ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಪ್ರಯಾಣಿಕರನ್ನ ಕಣ್ಗಾವಲಿನಲ್ಲೇ ತಕ್ಷಣವೇ ಬಿಗಿಗೊಳಿಸ್ತಾ ಇದ್ದಾರೆ. ನಿಪಾ ವೈರಸ್ ಬಗ್ಗೆ ಜನರು ಭಯ ಪಡೋದಕ್ಕೆ ಕಾರಣ ಕೂಡ ಇದೆ. ಇನ್ನು ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಕೊರೋನಾದಂತೆ ಹರಡುತ್ತಾ ಇರುವಂತದ್ದು. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದಂತ ಚಿಕಿತ್ಸೆ ಅಥವಾ ಲಸಿಕೆ ಇಲ್ಲ ಅಂತ ಕೂಡ ಡಬ್ಲ್ಯೂ ಎಚ್ ಒ ಹೇಳ್ತಾ ಇರುವಂತದ್ದು. ಹಾಗಾಗಿ ಈ ರೋಗ ಸಾಕಷ್ಟು ಅಪಾಯಕಾರಿ, ಸಾಂಕ್ರಾಮಿಕ ರೋಗವನ್ನ ಉಂಟು ಮಾಡುವಂತ ವೈರಸ್ಗಿಂತ ಜಾಸ್ತಿ ಅಪಾಯಕಾರಿ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಿದು ಈ ವೈರಸ್ಸು? ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗೆ ಡಾಕ್ಟರ್ ರಾಜೇಂದ್ರ ಪಾಟೀಲ್ ಅವರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗೋಣ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಈಗ ನಾವು ನೋಡ್ತಾ ಇದೀವಿ ನಿಫಾ ವೈರಸ್ ಕೂಡ ಸಾಕಷ್ಟು ಆತಂಕ ಮೂಡಿಸ್ತಾ ಇದೆ ಜನರಿಗೆ. ಲಸಿಕೆ ಇಲ್ಲ ಅಂತ ಕೂಡ ಗೊತ್ತಾಗ್ತಾ ಇರುವಂತದ್ದು. ವೈರಸ್ ನ ಕಂಡು ಹಿಡಿಯೋದು ಹೇಗೆ, ಆರಂಭಿಕ ಲಕ್ಷಣಗಳು ಏನಿರುತ್ತೆ, ಜನರು ಭಯ ಬೀಳ್ತಾ ಇರುವಂತದ್ದು, ಏನ್ ಹೇಳ್ತೀರಾ ಈ ಬಗ್ಗೆ ಮಾಹಿತಿ?
ಅಲ್ಲ, ನಿಪಾ ವೈರಸ್ಗೆ ಇದು ಇದು ಗುರ್ತಿರಾಗೆ ಇದು ನ್ಯೂ ವೈರಸ್ ನಮ್ಮ ಇಂಡಿಯಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಆಮೇಲೆ ವ್ಯಾಕ್ಸಿನೇಷನ್ ಇಲ್ಲ ಈಗ ಸದ್ಯಕ್ಕೆ ಪ್ರೆಸೆಂಟ್. ಪ್ರಿವೆನ್ಷನ್ ಒಂದೇ.
ಹ್ಮ್
ಆಮೇಲೆ ಆರಂಭಿಕ ಹಂತದಲ್ಲಿ ಇದು ಕಾಮನ್ ಆಗಿ ಹೇಗೆ ವೈರಲ್ ಇನ್ಫೆಕ್ಷನ್ ಆಗ್ತದ, ಬಾಡಿ ಏಕ್, ಫೀವರ್,
ಹ್ಮ್ ಹ್ಮ್ ಹ್ಮ್
ತಲೆ ಸುತ್ತ ಬರ್ತಾ ಇರ್ತದೆ ಈಗ. ಆಮೇಲೆ ಈ ತರ ಎಲ್ಲ ಲಕ್ಷಣ ಬರ್ತಾ ಇರ್ತದೆ ಇದಕ್ಕೆ.
ಹ್ಮ್ ಹ್ಮ್
ಪ್ರಿವೆನ್ಷನ್ is is only ಅಷ್ಟೇ ಮೇಜರ್ಸ್.
ಹ್ಮ್
ಆಮೇಲೆ ಇದಕ್ಕೆ ಬಹಳ ಡೆಡ್ಲಿ ಫರ್ಟಾಲಿಟಿ ಜಾಸ್ತಿ ಇದೆ, forty to seventy percent death rate ಇದೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಪ್ರಿವೆನ್ಷನ್ ಬಹಳ ತಗೊಳ್ತಾ ಇರ್ಬೇಕು ಇದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಇದು ವೈರಸ್ ಡೆಡ್ಲಿ ವೈರಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಇದು ಇದು ಹ್ಯೂಮನ್ ಟು ಹ್ಯೂಮನ್ ಬಂದ್ರೆ ಬಹಳ ಡೇಂಜರ್ ವೈರಸ್ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬ್ಯಾಟ್ ದಿಂದ ಮೇನ್ ಬರುದು ನಮ್ಗೆ ಇದು ಬ್ಯಾಟ್ ಅನಿಮಲ್ ಒರಿಜಿನ್ ಇದು. ಬ್ಯಾಟ್ ಇಂದ ಹಿಂಗೆ ಪಿಗ್ ಆಗ್ಲಿ, ಬೀಫ್ ತಿನ್ನೋರ್ಗಾಗ್ಲಿ ಈ ತರ ಜಾಸ್ತಿ ಬರ್ತಾ ಇರೋದು.
ಹ್ಮ್ ಪ್ರಾಣಿಗಳಿಂದ ಬರುತ್ತೆ.
ಪ್ರಾಣಿಗಳಿಂದ ಬರ್ತದೆ ಇದು. ಹ್ಮ್ ಆಮೇಲೆ ಇದು ಒಂದ್ಸಲ ಮೊನ್ನೆ ಇದು ಅಂದ್ರೆ ಯಾರಿಗೊಂದು ಪೇಷಂಟ್ ಸ್ಪ್ರೆಡ್ ಆತರ ಆ ಪೇಷಂಟ್ ದಿಂದ ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತೀವಿ ಇದಕ್ಕೆ ನಾವು. ಇದು it is not airborne infection, droplet ಅಂದ್ರೆ ಒಬ್ಬ ಮನುಷ್ಯನಿಂದ ಹ್ಯೂಮನ್ ಟು ಹ್ಯೂಮನ್ ಟ್ರಾನ್ಸ್ಫರ್ ಆಗ್ತದೆ ಇದು.
ಹ್ಮ್ ಹ್ಮ್
ಈಗ ಇದು ಡೆಡ್ಲಿ ವೈರಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಆರಂಭಿಕ ಹಂತದಲ್ಲಿ ಇದು ಅಂದ್ರೆ ಏನಾಗ್ತದೆ, ಬೇರೆ ಆಸ್ ಲೈಕ್ ವೈರಲ್ ಇನ್ಫೆಕ್ಷನ್ ಅಂತೇಳಿ ಟ್ರೀಟ್ ಮಾಡಿದಾಗ ಅದು ಸೀರಿಯಸ್ ಆದ್ರೆ ಸ್ವಲ್ಪ ಕಷ್ಟ ಆಗ್ಬಿಡ್ತದ. ಆರಂಭಿಕ ಹಂತದಲ್ಲಿ ಕಂಡುಹಿಡಿಯೋದು ಕಷ್ಟ ಇದೆ, ಯಾಕಂದ್ರೆ ಎಲ್ಲವೂ ಸೇಮ್ ಸಿಂಪ್ಟಮ್ಸ್ ಇರ್ತದೆ ವೈರಸ್. ಬಾಡಿ ಫೀವರ್ ಬರ್ತಾ ಇರ್ತದೆ ಇರ್ತದೆ ಥ್ರೋಟ್ ಪೇನ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲಾಸ್ಟ್ ಸಿವಿಯಾರಿಟಿ ಬಂದ್ಮೇಲೆ ಎನ್ಸೆಫಲೈಟಿಸ್ ಅಂತ ಆಗ್ತದೆ. ಅಂದ್ರೆ ಮೆದುಳು ಜ್ವರ ಅಂತೀವಲ್ಲ, ಮೆದುಳು ಬಾವು ಬರ್ತದ.
ಹ್ಮ್ ಹ್ಮ್ ಹ್ಮ್
ರೆಸ್ಪಿರೇಟರಿ ಡಿಸ್ಟ್ರೆಸ್ ಆಗುದು, ರೆಸ್ಪಿರೇಟರಿ ಈ ತರ ಡಿಸ್ನಿ ಆಗುದು, ಈ ತರ ಎಲ್ಲ ಇರ್ತದೆ.
ಹ್ಮ್ ಹ್ಮ್
ಅದರಿಂದ ಇದು ಫರ್ಟಿಲಿಟಿ ಫರ್ಟಿಲಿಟಿ ಜಾಸ್ತಿ ಇದೆ.
ಹ್ಮ್ ಹ್ಮ್
ಮೇನ್ ಬರುದು ಬ್ಯಾಟ್ ಇಂದ.
ಓಕೆ ಸರ್, ಈಗ ಸಡನ್ ಆಗಿ ಗೊತ್ತಾಗೋದಿಲ್ಲ, ಯಾಕಂದ್ರೆ ನಾವು ನೋಡಿದ್ವಿ ಕೋವಿಡ್ ಯಾವ ರೀತಿಯಾಗಿ ಬಂತು, ಅದು ಗೊತ್ತಾಗಕ್ಕೆ ನಮ್ಗೆ ಟೈಮ್ ತಗೊಳ್ತು. ಸೊ ಈಗ ಜ್ವರ ಆತರ ಏನಾದ್ರು ಅಲ್ಲಂದ್ರೆ ಲಕ್ಷಣಗಳು ಏನಿರುತ್ತೆ ಬಂತು ಅಂದ್ರೆ? ವಾಮಿಟ್ ಆಗತ್ತಾ ಅಥವಾ ಜ್ವರ ಬರುತ್ತಾ?
ಫೀವರ್ ಮೇನ್ ಆರಂಭಿಕದಲ್ಲಿ ಸ್ವಲ್ಪ ಮೈನಲ್ಲಿ ಫೀವರ್ ಬರ್ತದ, ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಇರ್ತದೆ, ಗಿಡ್ಡಿನೆಸ್ ಬರ್ತಾ ಇರ್ತದೆ, ಬಾಡಿ ಏಕ ತೆಲ್ಲು ತೆಲ್ಲು ಅಂದ್ರೆ ಬಾಡಿ ಏಕ್ ಬರ್ತದ, ಮೈಕೈ ನೋವು ಬರ್ತಾ ಇರ್ತದ.
ಹ್ಮ್ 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 ಈಗ ನಿಫಾ ಬಂದವಾಗ ಒಬ್ರಿಗೆ ನೀವೇ ಹೇಳ್ದಾಗೆ ಒಬ್ರಿಗಿಂತ ಒಬ್ರಿಗೆ ಹರಡುತ್ತೆ ಅಂತ ಹೇಳ್ತೀರಾ. ಸೊ ಈಗ ನಿಫಾ ಬಂದಿದೆ ಅಂತ ಅಂದ್ರೆ ಇವಾಗ ಚಿಕಿತ್ಸೆ ಕೊಡೋರು ಹೆದರ್ಕೊಳ್ತಾರಲ್ಲ.
ಹಾ, ಇದು ಆಕ್ಚುಲಿ ಅದೇ ಅದು ಒಂದ್ಸಲ ಪೇಷಂಟ್ ಗೆ ಬಂದಂದ್ರೆ ಇವನ್ ಡಾಕ್ಟರ್ ಆಗ್ಲಿ ಅಥವಾ ನರ್ಸಿಗೆ ಆಗ್ಲಿ, ನಮ್ಮ ನರ್ಸಿಂಗ್ ಸ್ಟಾಫ್ ಆಗ್ಲಿ ಸ್ವಲ್ಪ ಡೇಂಜರ್, ಯಾಕಂದ್ರೆ ಅವರು ಟ್ರಾನ್ಸ್ಪೋರ್ಟ್ ಆಗ್ತದ.
ಹ್ಮ್ ಹ್ಮ್
ಅವರೆಲ್ಲ ನಾವು ಈಗ ಹೆಂಗೆ ಕೋವಿಡ್ ಗೆಲ್ಲ ಪ್ರಿವೆನ್ಷನ್ ಮಾಡ್ಕೋಬೇಕಲ್ಲ, ಆ ತರನೇ ಪ್ರಿವೆಂಟ್ ಮಾಡ್ಕೋಬೇಕಾಗುವ ಪರಿಸ್ಥಿತಿ ಬರ್ತದೆ ಇದಕ್ಕೆ.
Okay okay
ಇವನ್ ಇದು they are more prone to develop ನಮ್ಮ ಸ್ಟಾಫ್ ಆಗಲಿ,
ಹ್ಮ್ ಹ್ಮ್
medical professions are they are more prone, ಯಾಕಂದ್ರೆ ನಾವು ಡೈರೆಕ್ಟ್ ಕಾಂಟ್ಯಾಕ್ಟ್ ಬರೋದ್ರಿಂದ
ಹ್ಮ್ ಹ್ಮ್
ಇದು they are more ಅವರಿಗೆ ಜಾಸ್ತಿನೇ ಬರೋದು.
ಓಕೆ
ಯಾಕಂದ್ರೆ ವ್ಯಾಕ್ಸಿನೇಷನ್ ಏನಿಲ್ಲ, ಪ್ರಿವೆನ್ಷನ್ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ S S anti viral drug ಏನಿಲ್ಲ ಇದಕ್ಕೆ.
ಓಕೆ ಓಕೆ ಸರ್, ನಮ್ಮ ವೀಕ್ಷಕರಿಗೆ ಯಾವ ರೀತಿಯಾಗಿ ಅವರು ಮುಂಜಾಗ್ರತೆ ಕ್ರಮಗಳನ್ನ ತಗೊಳ್ಬೇಕು ಅಂತ ಹೇಳ್ತೀರಾ ನಮ್ಮ ವಾಹಿನಿ ಮೂಲಕ?
ಇದು ಡೆಡ್ಲಿ ವೈರಸ್ ಇರೋದ್ರಿಂದ ಡೈರೆಕ್ಟ್ ಕಾಂಟ್ಯಾಕ್ಟ್ ಬರೋದ್ರಿಂದ ಸ್ವಲ್ಪ ಅವಾಯ್ಡ್, ಕ್ರೌಡೆಡ್ ಅವಾಯ್ಡ್ ಅವಾಯ್ಡ್ ಮಾಡ್ಬೇಕು.
ಓಕೆ.
ಆಮೇಲೆ ಡ್ರಾಪ್ಲೆಟ್ ಇನ್ಫೆಕ್ಷನ್ ಇರೋದ್ರಿಂದ ಪರ್ಸನ್ ಟು ಪರ್ಸನ್ ಇರೋದ್ರಿಂದ ಇದಕ್ಕೆ ರೆಸ್ಪಿರೇಟರಿ ಆಗ್ಲಿ ಇದು ಈ ತರ ಒಬ್ಬ ಕಾಂಟ್ಯಾಕ್ಟ್ ಮಾಡೋದು ಕಡಿಮೆ ಮಾಡ್ಬೇಕು.
ಹ್ಮ್ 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 ಹ್ಮ್
ಇದು ಒಂದೇ ಮೇನ್ ಇದಕ್ಕೆ. ಆಮೇಲೆ Hand wash ಮಾಡ್ಕೊಳ್ಳೋದು, ಹ್ಮ್ ಹ್ಯಾಂಡ್ ಶೇಕ್ ಮಾಡುವಾಗೆಲ್ಲ ಪ್ರಿವೆನ್ಷನ್ ಮಾಡ್ಕೊಳ್ಳೋದು, ರಿಪೀಟೆಡ್ ಹ್ಯಾಂಡ್ ವಾಶಿಂಗ್ ಮಾಡ್ಕೊಳ್ಳೋದು.
Okay. ಹ್ಮ್ ಹ್ಮ್
ಆಮೇಲೆ ಯಾವುದೇ ರಾ ಮೀಟ್ ತಿನ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಫುಡ್ ಆಗ್ಲಿ, ಫ್ರೂಟ್ಸ್ ಆಗ್ಲಿ ತೊಳೆದ ತಿನ್ಬೇಕು.
ಓಕೆ ಹ್ಮ್
ಆಮೇಲೆ ಇನ್ಫೆಕ್ಟೆಡ್ ಫ್ರೂಟ್ಸ್ ಅಂತೂ ಕಂಡು ಬಂದ್ರೆ ಅದನ್ನ ಅವಾಯ್ಡ್ ಮಾಡ್ಬೇಕು.
ಓಕೆ Okay, thank you sir ತಮ್ಮೆಲ್ಲ ಮಾಹಿತಿಗಾಗಿ.
ಇದೇ main. ಓಕೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈಗಾಗ್ಲೇ ಭಾರತದಲ್ಲಿ ಈಗಷ್ಟೇ ಸಾಂಕ್ರಾಮಿಕ ರೋಗಗಳ ಕಹಿ ನೆನಪು ಮರೀತಾ ಇರುವಾಗ್ಲೇ ಈಗ ಮತ್ತೆ ನಿಫಾ ವೈರಸ್ ಬೆನ್ನೆಲೆಗೆ ಬಂದಿರುವಂತದ್ದು. ವೈರಸ್ ಈಗ ದೇಶಾದ್ಯಂತ ಹರಡ್ತಾ ಇರುವಂತ ಆತಂಕವನ್ನ ಹೆಚ್ಚಳ ಮಾಡ್ತಾ ಇದೆ. ಜೊತೆಗೆ ಎಲ್ಲಾ ಕಡೆಗೂ ಕೂಡ, ಎಲ್ಲಾ ಭಾಗದಲ್ಲೂ ಕೂಡ ಇದು ಹರಡ್ತಾ ಇದೆ. ಮತ್ತು ಒಂದಿಷ್ಟು ಪ್ರಕರಣಗಳು ಕೂಡ ಪಶ್ಚಿಮ ಬಂಗಾಳ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಾಗಿರ್ಬೋದು, ಕೇರಳ ರಾಜ್ಯ ಆಗಿರ್ಬೋದು, ಎಲ್ಲಾ ಕಡೆಗೂ ನೋಡೋದಕ್ಕೆ ಸಿಗ್ತಾ ಇದೆ. ಕೇವಲ ಒಂದು ರಾಜ್ಯಕ್ಕೆ ಸೀಮಿತವಾಗದೆ ದೇಶದ ಇತರ ಎಲ್ಲಾ ಭಾಗಗಳಲ್ಲೂ ಕೂಡ ಇದು ಹರಡುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ವೈದ್ಯಕೀಯ ಲೋಕವೇ ಬೆಚ್ಚಿ ಬೀಳ್ತಾ ಇರುವಂತದ್ದು, ಆ ರೀತಿಯಾಗಿ ಇದರ ಗುಣಲಕ್ಷಣಗಳಿರುವಂತದ್ದು. ಈಗ ನೀವು ಈಗಷ್ಟೇ ನಾವು ಡಾಕ್ಟರ್ ಹತ್ರ ಮಾತಾಡಿದ್ವಿ. ಡಾಕ್ಟರ್ ಹೇಳೋ ಪ್ರಕಾರ ನೋಡಿ, ನೀವು ಯಾರ ಜೊತೆಗೂ ರಶ್ ಇರೋ ಜಾಗಕ್ಕೆ ಹೋಗ್ಬೇಡಿ, ಅದ್ರಲ್ಲೂ ಒನ್ ಟು ಒನ್ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಒಂದು ಒಬ್ಬ ವ್ಯಕ್ತಿ ಜೊತೆಗೆ ಯಾರನ್ನು ಮಾತಾಡಿದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಜೊತೆಗೆ ಹಣ್ಣುಗಳನ್ನ ತಿನ್ನೋವಾಗ ನೀವು ತುಂಬಾ ಮುಂಜಾಗ್ರತೆ ಆಗಿ ನೋಡ್ಬೇಕಾಗತ್ತೆ. ಅಲ್ಲೇ ಒಂಚೂರ್ ಕಪ್ಪಗಾಗಿದೆ, ಏನೂ ಆಗೋದಿಲ್ಲ, ಯಾಕೆ ವೇಸ್ಟ್ ಮಾಡ್ಬೇಕು ಅಂತ ಹೇಳಿ ಹಣ್ಣುಗಳನ್ನ ತಿಂತಾ ಇರ್ತೀರಾ ನೀವು. ಅಂತ ಹಣ್ಣುಗಳನ್ನ ತಿನ್ನೋದನ್ನ ಬಿಟ್ಬಿಡಿ. ಜೊತೆಗೆ ಮಾಂಸಾಹಾರಿಯಿಂದ ಕೂಡ ನಿಫಾ ವೈರಸ್ ಬರುವ ಸಾಧ್ಯತೆ ಇದೆ. ನೋಡಿ, ಮಾಂಸಾಹಾರಿ ಯಾರ್ಯಾರು ತಿಂತೀರಾ ಅವರೆಲ್ಲರೂ ಕೂಡ ಕಾಳಜಿ ವಹಿಸ್ಬೇಕು. ಯಾರ್ ನಾನ್ ವೆಜ್ ತಿಂತೀರಾ ನಿಫಾ ವೈರಸ್ ಬರೋ ಸಾಧ್ಯತೆ ಇದೆ, ಜಾಗರೂಕತೆಯಿಂದ ಇರ್ಬೇಕು. ಮೇನ್ ಆಗಿ ಬರ್ತಾ ಇರುವಂತದ್ದೇ ಇದು ಬ್ಯಾಟ್ಗಳಿಂದ, ಅಂದ್ರೆ ಬಾವಲಿಗಳಿಂದ ಹರಡ್ತಾ ಇರುವಂತ ಸಾಂಕ್ರಾಮಿಕ ರೋಗ ಇದು. ಜೊತೆಗೆ ಹಣ್ಣುಗಳನ್ನ ತಿನ್ನುವಾಗ ಈ ರೋಗ ಹರಡುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತ ಔಷಧಿ ಇಲ್ಲ, ಲಸಿಕೆ ಇಲ್ಲ. ವೈದ್ಯಕೀಯರು ಕೂಡ ನಿಮ್ಗೆ ನಿಫಾ ಬಂದಿದೆ ಅಂತ ಹೇಳಿದ್ರೆ ಹೋಗಿ ಆಯ್ತಪ್ಪ ಬಾಪ್ಪ ಅಡ್ಮಿಟ್ ಮಾಡ್ತೀವಿ, ಔಷಧಿ ಕೊಡ್ತೀವಿ ಅಂತ ಹೇಳಲ್ಲ. ಯಾಕಂದ್ರೆ ಅವ್ರಿಗೂ ಭಯ ಇರತ್ತೆ, ಎಲ್ಲಿ ಅವ್ರಿಗೂ ಬರುತ್ತೆ ಅನ್ನುವಂತ ಭಯ ಕೂಡ ಅವ್ರಿಗೂ ಕಾಡ್ತಾ ಇರತ್ತೆ. ಹಾಗಾಗಿ ಸೋಂಕಿತ ವ್ಯಕ್ತಿಯನ್ನ ನೇರವಾಗಿ ಯಾರೂ ಸಂಪರ್ಕ ಮಾಡೋದಿಲ್ಲ. ಯಾಕಂದ್ರೆ ಎಲ್ಲಿ ಅವ್ರನ್ನ ಸಂಪರ್ಕ ಮಾಡಿದ್ರೆ ನಮಗೂ ಹರಡುತ್ತೆ ಅನ್ನುವಂತ ಆತಂಕ ಮುಖ್ಯ ಕಾರಣ ಆಗಿರುವಂತದ್ದು. ಹಾಗಾಗಿ ತುಂಬಾ ನಿಗಾ ವಹಿಸ್ಬೇಕು ನಿಮ್ಮ ಆರೋಗ್ಯದ ಮೇಲೆ. ಯಾರೇ ಎಲ್ಲಿಂದ ದೂರ ದೂರ ಪ್ರಯಾಣ ಮಾಡ್ತಿರ್ತಾರ, ಏರ್ಪೋರ್ಟ್ ಗಳಿಂದ ಬರ್ತಿರ್ತೀರಾ, ಬಂದ ತಕ್ಷಣ ಫಸ್ಟ್ ಮೊದ್ಲಿಗೆ ಸ್ವಚ್ಛವಾಗಿ ಸ್ಯಾನಿಟೈಸ್ ಮಾಡ್ಕೊಂಡು ಸ್ನಾನ ಮಾಡಿರಿ. ಯಾವ್ದೇ ವೈರಸ್ ಇದ್ರು ಅಲ್ಲೇ ಬಿಡ್ಬೇಕು, ಮನೆಯವ್ರಿಗೆಲ್ಲೂ ಹರಡದೇ ಇರುವ ಹಾಗೆ. ಮತ್ತೆ ಇದ್ರ ಲಕ್ಷಣಗಳು ಕೂಡ ತೀವ್ರತೆಯಿಂದ ಹಂಗೆ ಇದೆ, ಗೊತ್ತಾಗಲ್ಲ ಸ್ಟಾರ್ಟಿಂಗ್ ನಿಫಾ ವೈರಸ್ ಬರ್ತಾ ಇದೆ ಅಂತಾನೆ ಗೊತ್ತಾಗಲ್ಲ ನಿಮ್ಗೆ, ಆ ರೀತಿಯಾಗಿ ಲಕ್ಷಣಗಳು ಕೂಡ ಇದೆ. ಯಾಕಂದ್ರೆ ಸೋಂಕಿತರ ಸಂಖ್ಯೆ ಕೂಡ ಹೆಚ್ಚುತ್ತಾ ಇದೆ ದಿನೇ ದಿನೇ. ವಿಮಾನ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ಸೋಂಕಿತರ ಸಂಖ್ಯೆ ಕಂಡು ಬರ್ತಾ ಇರುವಂತದ್ದು. ಹಾಗಾಗಿ ಎಲ್ಲಾ ಕಡೆ ಕಟ್ಟುನಿಟ್ಟಾಗಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ವೈರಸ್ಗಳಿಗಿಂತ ಇದನ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚುವುದೇ ದೊಡ್ಡ ತಲೆನೋವಾಗಿರುವಂತದ್ದು. ಆರಂಭಿಕ ಹಂತದಲ್ಲಿ ಯಾವ್ಯಾವ ಲಕ್ಷಣಗಳು ಬರುತ್ತೆ ಅಂತ ಅಂದ್ರೆ ಜ್ವರ ಬರ್ಬೋದು, ತಲೆನೋವು ಕಾಣಿಸ್ಕೊಳ್ಬೋದು, ಉಸಿರಾಟದ ಸಮಸ್ಯೆ ಆಗ್ಬೋದು, ನಿಮ್ಗೆ ಅತಿಯಾಗಿ ಸುಸ್ತಾಗ್ಬೋದು, ಇದರ ಸಾಮಾನ್ಯ ಲಕ್ಷಣಗಳಿವು. ಇನ್ನು ಇವು ಅತಿಯಾದಾಗ ಅಂತಿಮವಾಗಿ ಮೆದುಳಿನವರೆಗೂ ಹೋಗ್ಬೋದು. ಮೆದುಳಲ್ಲಿ ಏನೋ ಉರಿತಾ ಇರುವಂಗ ಆಗ್ಬೋದು, ಮೆದುಳಲ್ಲಿ ನಿಮ್ಗೆ ಜುಮ್ ಜುಮ್ ಅನ್ನಂಗ ಆಗ್ಬೋದು. ಆ ರೀತಿ ಕೂಡ ಆದವಾಗ ಸೆವೆಂಟಿ ಟು, ಡಾಕ್ಟರ್ ಹೇಳಿದ್ರೀಗ forty to seventy percentage Nipah virus ಬಂತು ಅಂತ ಅಂದ್ರೆ ಫಾರ್ಟಿ ಸೆವೆಂಟಿ ಟೂ ಇಂದ ಫಾರ್ಟಿ ಪರ್ಸೆಂಟ್ ವರೆಗೂ ಸತ್ತೋಗೋ ಚಾನ್ಸಸ್ ಇದೆ. ನಿಮ್ಮ ಜೀವಕ್ಕೆ ನೀವೇ ಸಂಸ್ಕಾರ ತರುವಂತದ್ದ ರೋಗ ಇದು. ಹಾಗಾಗಿ ಇದು ಜಾಸ್ತಿ ಹರಡುತ್ತಾ ಇರುವಂತದ್ದು ಪಶ್ಚಿಮ ಬಂಗಾಳ ಹಾಟ್ಸ್ಪಾಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ರಾಜ್ಯಗಳಿಗೆ ವಲಸೆ ಹೋಗುವವರು, ಪ್ರವಾಸಿಗರು ಸಾಕಷ್ಟಿದ್ದಾರೆ, ಜನರು ಹೋಗ್ತಾನೆ ಇರ್ತಾರೆ. ಆ ಮೂಲಕ ವೈರಸ್ ದೇಶಾದ್ಯಂತ ಈಗ ಹರಡ್ತಾ ಇದೆ, ಹೆಚ್ಚಾಗ್ತಾ ಇದೆ. ಪಶ್ಚಿಮ ಬಂಗಾಳ ರೆಡ್ ಹೈಲೈಟ್ ಝೋನ್ ಆಗಿರುವಂತದ್ದು ಈಗ. ಇನ್ನು ಎಲ್ಲೆಲ್ಲಿ ಸೋಂಕು ಪತ್ತೆ ಆಗುತ್ತೆ ಅಲ್ಲೆಲ್ಲ ಕಟ್ಟುನಿಟ್ಟಿನ ನಿಗಾವನ್ನ ವಹಿಸಲಾಗ್ತಾ ಇದೆ. ಜನಸಂದಣಿ ಹೆಚ್ಚಿರುವಂತಹ ನಮ್ಮ ಈ ದೇಶದಲ್ಲಿ ಜನರು ಸ್ವಯಂ ಜಾಗೃತಿಯಾಗಿ ಇರ್ಬೇಕು. ಮುಖ್ಯವಾಗಿ ಹಕ್ಕಿ ಅಥವಾ ಪ್ರಾಣಿಗಳು ಕಚ್ಚಿದಂತ ಹಣ್ಣುಗಳನ್ನ ತಿನ್ಬಾರ್ದು. ನೋಡಿ, ಈ ಹಳ್ಳಿ ಕಡೆಗೆಲ್ಲ ಮಾಡ್ತಿರ್ತೀರಾ ನೀವು, ಏನು ಗಿಳಿ ಪಕ್ಷಿ ಹಣ್ಣುಗಳು ಕಚ್ಚಿದ್ರೆ ರುಚಿ ಜಾಸ್ತಿ ಇರತ್ತೆ, ತಿನ್ನೋಣ ಅಂತ ತಿನ್ನಕ್ ಹೋಗ್ತೀರಾ. ದಯವಿಟ್ಟು ತಿನ್ನಕ್ ಹೋಗ್ಬೇಡಿ. ಬಾವ್ಲಿಗಳು, ಈ ಹಕ್ಕಿಗಳು, ಯಾವ್ದೋ ಪ್ರಾಣಿಗಳು ತಿಂದು ಹೋಗಿದ್ದಂತ ಹಣ್ಣುಗಳಿಂದ ವೈರಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಆ ಹಕ್ಕಿ ಅಥವಾ ಪಕ್ಷಿಗಳು ಆ ಹಣ್ಣನ್ನ ತಿಂದಾಗ ಅದ್ರ ಎಂಜಲು ಅದ್ರಲ್ಲೇ ಇರುತ್ತೆ. ಅದ್ರ ಎಂಜಲಿಂದಲೂ ಕೂಡ ನಿಫಾ ವೈರಸ್ ಬರೋ ಸಾಧ್ಯತೆ ಇದೆ. ಆರೋಗ್ಯ ಇಲಾಖೆ ಇದ್ರ ಬಗ್ಗೆ ಪದೇ ಪದೇ ಮನವಿಯನ್ನ ಮಾಡ್ತಾ ಇದೆ. ದಯವಿಟ್ಟು ಪ್ರಾಣಿಗಳು ಕಚ್ಚಿದ್ದಂತ ಹಣ್ಣುಗಳನ್ನ ತಿನ್ನಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದೆ. ಯಾಕಂದ್ರೆ ದೇಶಾದ್ಯಂತ ಹರಡುವಂತ ಅಪಾಯಕಾರಿ ನಿಫಾ ವೈರಸ್. ನೀವು ಮಾಸ್ಕ್ ಹಾಕಿದ್ರು ಅಷ್ಟೇ, ಹಾಕ್ಲಿಲ್ಲ ಆದ್ರೂ ಅಷ್ಟೇ, ಕೈ ತೊಳ್ಕೊಂಡ್ರು ಅಷ್ಟೇ, ಹೋಗುವಂತ ರೋಗ ಅಲ್ಲ ಇದು. ಕೂಡ್ಲೆ ನಿಮ್ಗೆ ಏನಾದ್ರೂ ಡೌಟ್ ಬಂತಾ, ಇಲ್ಲ ನನ್ಗೆ ನಿಫಾ ವೈರಸ್ ಬಂದಿದೆ ಅಂತ ಅನಿಸ್ತಾ, ಡಾಕ್ಟರ್ ಹತ್ರ ಹೋಗಿ. ಅದಕ್ಕೂ ಮುಂಚೆ ಮನೆಯಲ್ಲಿ ನೀವು ಸ್ವಚ್ಛವಾಗಿ ಸ್ನಾನ ಮಾಡಿ, ಸ್ಯಾನಿಟೈಸ್ಡ್ ಹಾಕೊಳ್ಳಿ. ನಿಮ್ಮ ಒಂದು ಆಗಿನ ಕ್ಷಣಕ್ಕೆ ನಿಮ್ಗೆ ತಲೆಗೆ ಏನ್ ಬರುತ್ತೆ ಶುಚಿಗೊಳಿಸ್ಕೊಳ್ಳಿ ಮೊದಲನೇದಾಗಿ. ಇನ್ನು ಬಗ್ಗೆ ಡಾಕ್ಟರ್ ಸ್ವರೂಪ ಅವರು ಒಂದಿಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ಡಾಕ್ಟರ್ ಸ್ವರೂಪ ಅವರು ನೋಡ್ಕೊಂಬರೋಣ.
ನಮಸ್ಕಾರ, ನಾವು ಮಾತಾಡ್ತಿರೋದು ನಿಫೋ ನಿಫಾ ವೈರಸ್ ಅಂತ. ಈ ನಿಫಾ ವೈರಸ್ ಅನ್ನೋದು ಒಂದು ಝೂನಾಟಿಕ್ ವೈರಲ್ ಡಿಸೀಸ್ ಅಂತ ನಾವು ಹೇಳ್ತೀವಿ. ಈ ಝೂನಾಟಿಕ್ ವೈರಲ್ ಡಿಸೀಸ್ ಅಂದರೆ ಮನುಷ್ಯ ಅನ್ ಮನುಷ್ಯ ಪ್ರಾಣಿಗಳಿಂದ ನಮ್ಮ ಮನುಷ್ಯನಿಗೆ ಹರಡುವಂಥ ಕಾಯಿಲೆ. ಸೊ ಇದು ಜಾಸ್ತಿ ಇರೋದು South and South East Asia. ನಮ್ಮ ಇಂಡಿಯಾ ದೇಶದಲ್ಲೂ ಸಹ ಇದು ಕಾಣಿಸ್ಕೊಂಡಿದೆ. ಇದು ನಿಫಾ ವೈರಸ್ ಅಂದರೆ ಇದೊಂದು ಹಿನಿ ವೈರಸ್. ಇದು ಇದು ಜೀನಿಯ ಜೀನಸ್ ಯಾವುದು ಅಂದರೆ, ಜೀನ್ಸ್ ಯಾವುದು ಅಂದರೆ ಹೆನಿ ವೈರಸ್ ಅನ್ನೋದ್ರಲ್ಲಿದೆ. ಇದು ಬಾವುಲಿಗಳಲ್ಲಿದೆ, ಅಂದರೆ ಬ್ಯಾಟ್ ಅಂತ ನಾವು ಏನು ಹೇಳ್ತೀವಿ ಅದರಲ್ಲಿದೆ. ಸೊ ಇದು ಮನುಷ್ಯನಿಂದ ಪ್ರಾಣಿಗಳಿಂದ ಮನುಷ್ಯನಿಗೆ ಹರಡುವಂತಹದ್ದು. ಇದು ಇನ್ಫೆಕ್ಟೆಡ್ ಬ್ಯಾಟ್ಸಿಂದ ನಮಗೆ ಇದು ಹರಡಕ್ಕೆ ಆಗತ್ತೆ. ನೆಕ್ಸ್ಟು ಇದು ಅದು ಹೇಗೆ ಹರಡುತ್ತೆ ಅಂದರೆ, ಈ ಪ್ರಾಣಿ ಹಣ್ಣುಗಳ ಮೇಲೆ ಕೂತ್ಕೊಂಡು ಅದರಲ್ಲಿರೋ ಸಲೈವಾನ ಹಣ್ಣಿನ ಮೇಲೆ ತಿನ್ಬೇಕಾದ್ರೆ ಅದರಿಂದ ಎಂಜಿಲು, ನಾವೇನು ಹೇಳ್ತೀವಿ ಎಂಜಿಲು ಅಂತ ಅಂದರೆ ಸಲೈವ ಅಂತ ಏನು ಹೇಳ್ತೀವಿ, ಅದು ಅದ್ರ ಮೇಲೆ ಬಿದ್ದು ಅದರಿಂದ ಇನ್ಫೆಕ್ಟ್ ಆಗಿ ನಮ್ಮ ಮನುಷ್ಯನಿಗೆ ಬರುವಂಥದ್ದು ಈ ನಿಫಾ ವೈರಸ್ ಅನ್ನೋದು. ಸೊ ಇದಕ್ಕೆ ನಾವು ಹೇಳ್ತೀವಿ ಮನುಷ್ಯನಲ್ಲಿ ರೆಸ್ಪಿರೇಟರಿ ಡ್ರಾಪ್ಲೆಟ್ಸ್ ಅಂತ. ಅಂದರೆ ಈ ಸಲೈವ, ಯೂರಿನ್, ಬ್ಲಡ್, ನಮ್ಮ ಕಫ ಇದರಲ್ಲೆಲ್ಲನೂ ಬರೋಕ್ಕೆ ಸಾಧ್ಯತೆ ಇದೆ. ಸೊ ಇದು ಸಾಧಾರಣ ಕಾಣಿಸ್ಕೊಳ್ಳೋದು ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡುವಂಥವರಲ್ಲಿ ಅಥವಾ ಡಾಕ್ಟರ್ಸ್ಗಳಿಗೂ ಬರುವಂಥ ಚಾನ್ಸಸ್ ಇದೆ. ಇದು ಒಂದು ಹದಿನೈದರಿಂದ ಐದರಿಂದ ಹದಿನೈದು ದಿನದವರೆಗೆ ಇದು ಕಾಣಿಸ್ಕೊಳ್ಳುತ್ತೆ. ಇದು ರೇರ್ ಆಗು ಇದೆ, ಇಲ್ಲ ಅಂತಿಲ್ಲ. ಈ ನಡುವೆ ಸ್ವಲ್ಪ ಇವಾಗ ಬರ್ತಾ ಇದೆ ಅಂತ ನಮ್ಗೆ ವೆಸ್ಟ್ ಬೆಂಗಾಲ್ನಲ್ಲಿ ಸುದ್ದಿ ಬಂದಿದೆ. ಸೊ ಇದರ ಫೀಚರ್ಸ್, ಇಂಪಾರ್ಟೆಂಟ್ ಫೀಚರ್ಸ್ ಏನು ಅಂದರೆ, ಫಸ್ಟು ಜ್ವರ ಬರುತ್ತೆ, ನೆಕ್ಸ್ಟು ತಲೆನೋವು, ಮೈಕೈ ನೋವು ಅಂದರೆ ಮಸಲ್ಸ್ ಎಲ್ಲ ನೋವು ಬರುವಂಥದ್ದು, ಗಂಟ್ಲು ಕಟ್ಕೊಳ್ಳೋವಂಥದ್ದು, ವಾಮಿಟಿಂಗ್ ಅಂದರೆ ವಾಂತಿ ಆಗುವಂಥದ್ದು, ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಇದರಿಂದ ನ್ಯೂರಲಾಜಿಕಲ್ ಎಫೆಕ್ಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನ್ಯೂರಲಾಜಿಕಲ್ ಎಫೆಕ್ಟ್ಸ್ ಅಂದರೆ ನಮ್ಮ ಬ್ರೈನ್ಗೆ ಹೇಗೆ ಇದು ತೊಂದರೆ ಕೊಡುತ್ತೆ ಅಂತ. ಬ್ರೈನಲ್ಲಿ ನೀರು ತುಂಬಿಕೊಳ್ಳೋದು ಅಂದರೆ ಅಕ್ಯೂಟ್ ಎನ್ಕೆಫಲೈಟಿಸ್ ಅಂತ ನಾವು ಹೇಳ್ತೀವಿ. ಇದಾದಾಗ ಏನಾಗುತ್ತೆ, ಮನುಷ್ಯನಿಗೆ ನಿದ್ದೆ ಬರೋಕ್ಕೆ ಸಾಧ್ಯತೆ ಇದೆ, ಅಂದರೆ ಡ್ರೌಸಿನೆಸ್, ತೂಕುಡಿಕೆ ಬರುತ್ತೆ, ಕನ್ಫ್ಯೂಷನ್ಸ್ ಆಗುತ್ತೆ, ಆಮೇಲೆ ಓರಿಯೆಂಟೇಷನ್ ಇರಲ್ಲ, ಎಲ್ಲಿದ್ದಾರೆ ಏನು ಮಾಡ್ತಿದ್ದಾರೆ ಅದು ಯಾವುದ್ರದ್ದು ಓರಿಯೆಂಟೇಷನ್ ಇರಲ್ಲ. ಆಮೇಲೆ ಕೆಲವು ಸರ್ತಿ ಫಿಟ್ಸ್ ಬರುತ್ತೆ. ಸೊ ಹೀಗಾಗಿ ಇದು ಈ ಇಷ್ಟೆಲ್ಲ ಬಂದು ಒಂದು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಕಾಲದಲ್ಲಿ ಮನುಷ್ಯ ಕೋಮಾಗೆ ಹೋಗ್ಬೋದು. ಆಮೇಲೆ ರೆಸ್ಪಿರೇಟರಿ ಫೀಚರ್ಸ್ ಅಂದರೆ ಕೆಮ್ಮು, ಕಫ, ಎ ಆರ್ ಡಿ ಎಸ್ ಅಂತ severe acute respiratory distress syndrome ಅಂತ ಹೇಳ್ತೀವಿ. ಸೊ ಈ ಥರ ಎಲ್ಲ ಆಗಿ ತೊಂದರೆ ಆಗುತ್ತೆ. ಸೊ ಇದರಿಂದ ಎನ್ಕೆಫಲೈಟಿಸ್ ಆಗುತ್ತೆ, ರೆಸ್ಪಿರೇಟರಿ ಫೇಲ್ಯೂರ್ ಆಗುತ್ತೆ, ಇದರಿಂದ ತುಂಬಾ ತೊಂದರೆ ಆಗುತ್ತೆ. ನಾವು ಮೋಸ್ಟ್ಲಿ ಇದನ್ನು ಕಂಡುಹಿಡಿಯೋಕ್ಕಾಗೋದು ಒಂದು ಥ್ರೋಟ್ ಸ್ವ್ಯಾಬ್ ಅಂತ ಇಲ್ಲಿಂದ ಗಂಟ್ಲಲ್ಲಿ ಹಾಕಿ ತಗೊಳ್ತೀವಿ, ಅದರಿಂದ ತೆಗೆದು ಎಲಿಸಾ ಮುಖಾಂತರ ನಾವು ಫೈಂಡ್ ಔಟ್ ಮಾಡಿ ನಾವು ಮಾಡ್ತೀವಿ. ಇಲ್ಲಿ ಬ್ರೈನ್ಗೆ ಎಫೆಕ್ಟ್ ಆಗಿದೆ ಅಂದಾಗ ನಾವು ಎಮ್ ಆರ್ ಐ ಮಾಡಿ ಅದನ್ನು ಫೈಂಡ್ ಔಟ್ ಮಾಡಿ ಕೊಡಬೇಕಾಗಿದ್ದ ಕರೆಕ್ಟ್ ಟ್ರೀಟ್ಮೆಂಟ್. ಪೇಷಂಟು ಇಮಿಡಿಯೇಟಾಗಿ I C ಯುನಲ್ಲಿ ಇರ್ತಾರೆ, ಅವ್ರಿಗೆ ಉಸಿರಾಡೋಕ್ಕೆ ಕಷ್ಟ ಆಗಿರುತ್ತೆ, ಹಾಗಾಗಿ ಅವ್ರಿಗೆ ಒಂದು ventilatory support, airway and ventilatory support ಕೊಡಬೇಕಾಗತ್ತೆ. ಸೊ ಇದೆಲ್ಲ ಕೊಟ್ಟು ಆ್ಯಂಟಿ ಎಪಿಲೆಪ್ಟಿಕ್ ಮೆಡಿಸಿನ್ಸ್ ಏನು ಫಿಟ್ಸ್ಗೆ ನಾವು ಮೆಡಿಸಿನ್ಸ್ ಕೊಡ್ತೀವಿ, ಇದನ್ನೆಲ್ಲ ಕೊಟ್ಟು ಕೊಡಬೇಕಾಗಿದ್ದಂಥ ಆ್ಯಂಟಿಬಯೋಟಿಕ್ಸ್ನೆಲ್ಲ ಕೊಟ್ಟು ಅವ್ರನ್ನ ಕಂಟ್ರೋಲ್ ಮಾಡ್ತಾರೆ. ಸಾಧಾರಣ ಇದು ಹಾಸ್ಪಿಟಲ್ನಲ್ಲೇ ಇದನ್ನು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ನಮ್ಮ ನಿಫಾ ಇವಾಗ ಏನು ನಮ್ಮ ಜನಗೆ ಬರ್ತಾ ಇರೋ ನಿಫಾ ವೈರಸ್ಸಿಂದ ಸ್ವಲ್ಪ ಗಮನ ಇಟ್ಟು ನಾವು ಹೊರಗಡೆ ಊಟ ತಿಂಡಿ, ಯಾಕೆಂದರೆ ಈ ಸೀಸನ್ನಲ್ಲಿ ಶುರುವಾಗುತ್ತೆ ಊಟ ತಿಂಡಿ ತೊಂದರೆಗಳು ಬರುತ್ತೆ. ಹೊರಗಡೆ ಹಣ್ಣು ಹಂಪಲು ತಿಂತಾರೆ ಮಕ್ಕಳೆಲ್ಲ, ಹೊರಗಡೆ ಹೋಗಿ ಹಣ್ಣು ಹಂಪಲು ತಿನ್ನೋದು, ಓಪನ್ ಏರಿಯಾನಲ್ಲಿರುವಂಥದ್ದನ್ನು ತಿನ್ನೋದು, ಇದೆಲ್ಲ ಮಾಡಿದಾಗ ತೊಂದರೆ ಆಗುತ್ತೆ. ಸೊ ಇದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ಮಕ್ಕಳಿಗೆ ನಾವು ಸೇಫ್ ಮಾಡೋದು ನಮ್ಮ ಡ್ಯೂಟಿ. Thank you.
ಇನ್ನು ತಜ್ಞರ ಮಾಹಿತಿಯ ಪ್ರಕಾರ ಈ ವೈರಸ್ ಬಂದಿದೆ ಅಥವಾ ಏನೋ ನನಗೆ ಹಂಗೆ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತ ಅಂದಾಗ ಮುನ್ನೆಚ್ಚರಿಕೆಯ ಕ್ರಮವಾಗಿ ನೀವು ಪಾಲಿಸಬೇಕಾಗಿರುವಂತಹ ಒಂದೇ ಒಂದು ಮಾರ್ಗ, ಯಾರಿಗೂ ಹರಡಬಾರ್ದು, ಯಾರಿಗೂ ನನ್ನಿಂದ ಬರಬಾರ್ದು ಅಥವಾ ನನಗೆ ನಿಫಾ ವೈರಸ್ ಬಂದಿದೆ ಅಂತ ಅಂದ್ರೆ ನಿಮ್ಮನ್ನ ನೀವು ಕ್ವಾರಂಟೈನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಏನೋ ನಿಮ್ಗೆ ಆ ತರ ಅನ್ಸಿದ್ರೆ ನೀವು ಅದು ಬೇರೆಯವ್ರಿಗೆ ಸ್ಪ್ರೆಡ್ ಆಗ್ಬಾರ್ದು ಅಂತ ಅಂದ್ರೆ ಕ್ವಾರಂಟೈನ್ ಆಗ್ಬೇಕಾಗತ್ತೆ. ಈಗ ಆಲ್ರೆಡಿ ಬೇರೆ ಮಾದರಿಯಲ್ಲಿ ಬೇರೆ ವಿಭಾಗಗಳಲ್ಲಿ ನಾವು ನೋಡ್ತಾ ಇದೀವಿ. ದೇಶಾದ್ಯಂತ ಒಂದಿಷ್ಟು ತಜ್ಞರು ಕ್ವಾರಂಟೈನ್ ಮಾಡಿಸ್ತಾ ಇದ್ದಾರೆ ನಿಫಾ ವೈರಸ್ ಬಂದವ್ರಿಗೆ. ಮತ್ತೆ ಜೊತೆಗೆ ನಿಫಾ ವೈರಸ್ ಲಕ್ಷಣಗಳೇನಂತ ಅಂದ್ರೆ ಬಾವಲಿಯ ಕಣ್ಣೀರ್ ಇರುತ್ತಲ್ಲ, ಅದರಿಂದನೂ ಕೂಡ ಹರಡುವ ಚಾನ್ಸಸ್ ಇರುತ್ತಂತೆ. ಜೊತೆಗೆ ನಿಫಾ ವೈರಸ್ ಪ ಪರಿಣಾಮಕಾರಿಯಾಗಿರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮ ಅಂತ ಅಂದ್ರೆ ಕ್ವಾರಂಟೈನ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಸ್ವಚ್ಛತೆಗೆ ನೀವು ಆದ್ಯತೆಯನ್ನ ಕೊಡ್ಬೇಕಾಗತ್ತೆ. ಸುತ್ತಮುತ್ತಲಿನ ಜಾಗಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಹಣ್ಣುಗಳನ್ನ ನೋಡ್ಕೊಂಡ್ ತಿನ್ಬೇಕಾಗತ್ತೆ. ಜೊತೆಗೆ ಜಾ ಸಾಕಷ್ಟು ರಶ್ ಇರುವಂತಹ ಪ್ಲೇಸ್ಗಳಿಗೆ ನೀವು ಹೋಗೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಸಾಕಷ್ಟು ಡೇಂಜರಸ್ ವೈರಸ್ ಇದು. ಅವಾಗವಾಗ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಳ್ಳಿ. ಬ್ಲಡ್ ಚೆಕಪ್ ಆಗಿರ್ಬೋದು, ಶುಗರು, ನಿಮ್ದು ಸ್ಯಾಚುರೇಷನ್ ಎಷ್ಟಿದೆ ಅನ್ನೋದ್ರಾಗಿರ್ಬೋದು, ಇದ್ರೆಲ್ಲದ್ರ ಬಗ್ಗೆ ನೀವು ಅವಾಗ ಅವಾಗ ತಪಾಸಣೆಯನ್ನ ಮಾಡ್ಕೊಳ್ತಾ ಇರ್ಬೇಕು. ಅವಾಗ್ಲೇ ಗೊತ್ತಾಗುತ್ತೆ ನೀವು ಆರೋಗ್ಯವಾಗಿದ್ದೀರಾ ಅಥವಾ ಇಲ್ವಾ, ಏನಾದ್ರೂ ಆಗ್ತಾ ಇದೆಯಾ ಅನ್ನೋದು. ಇನ್ನು ಡಬ್ಲ್ಯೂ ಎಚ್ ಒ ಇದಕ್ಕೆ ಲಸಿಕೆಯನ್ನ ಕಂಡುಹಿಡಿಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಸದ್ಯಕ್ಕೆ ಇನ್ನೂ ಕೂಡ ರಿಸರ್ಚ್ ನಡೀತಾ ಇರೋದ್ರಿಂದ ಒಂದಿಷ್ಟು ಯಾರ ಮೇಲೆ ಬರುತ್ತೆ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನು ವೈರಸ್ಗೆ ಆ ಲಸಿಕೆಯನ್ನ ಕಂಡುಹಿಡಿಯೋದ್ರಲ್ಲಿ ನಾವು ವಿಫಲ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಕೂಡ ಸಿಗ್ಬೋದು. ಯಾಕಂದ್ರೆ ಕೋವಿಡ್ ವಿಚಾರದಲ್ಲಿ ನಾವು ನೋಡಿದ್ವಿ ಯಾವ ರೀತಿಯಾಗಿ ಲಸಿಕೆ ಸಿಗೋದಕ್ಕೆ ನಮ್ಗೆ ತುಂಬಾ ಟೈಮ್ ತಗೊಳ್ತು, ಎಲ್ಲಿಂದನೋ ತರಿಸ್ಕೊಳ್ಬೇಕಾಯ್ತು, ಮತ್ತೆ ಅದ್ರ ಸೈಡ್ ಆ ಎಫೆಕ್ಟ್ಗಳು ಏನೇನಿದೆ ಅದೆಲ್ಲವನ್ನ ನೋಡ್ಕೊಂಡು ಕೊಡ್ಬೇಕಾಗತ್ತೆ. ಹಾಗಾಗಿ ವೈದ್ಯಕೀಯ ಲೋಕಕ್ಕೂ ಇದು ಒಂದಿಷ್ಟು ಚಾಲೆಂಜಿಂಗ್, ಡಾಕ್ಟರ್ಸ್ಗೂ ಇದು ಚಾಲೆಂಜಿಂಗ್. ಹಾಗಾಗಿ ನಿಫಾ ವೈರಸ್ ಬರುವಂತ ಕಾರಣದಿಂದಾಗಿ ಎಲ್ಲರೂ ಕೂಡ ಹೆದರ್ಕೊಳ್ತಾ ಇದ್ದೀರಾ. ನೀವು ಮಾಸ್ಕ್ ಹಾಕೊಳ್ಳಿ ಆದಷ್ಟು, ಆಮೇಲೆ ಆರೋಗ್ಯ ಅಧಿಕಾರಿಗಳ ಜೊತೆಗೆ ಒಂದಿಷ್ಟು ಸಂಪರ್ಕದಲ್ಲಿರಿ. ಏನಾದ್ರೂ ಅಂತ ಅನಿಸ್ದಾಗ, ಮಿಡ್ ನೈಟ್ ನಿಮ್ಗೆ ಹಂಗೇನಾದ್ರೂ ಸೋಂಕು ಬಂದಿದೆ ಅಂತ ಅನಿಸ್ದಾಗ ಪಟ್ ಅಂತ ಅದನ್ನ ನೀವು ನೀವು ಗಮನದಲ್ಲಿ ಇಟ್ಕೊಂಡು ಇರ್ಬೋದು ಅಂತ ಹೇಳಿ ಆ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಇದೇ ರೀತಿಯಾಗಿ ಸೋಂಕು ಸಾಕಷ್ಟು ಜನರಿಗೆ ಬಂದಿರುವಂತದ್ದು, ನೂರ ಜನರನ್ನ ಕ್ವಾರಂಟೈನ್ ಕೂಡ ಮಾಡ್ಲಾಗ್ತಾ ಮಾಡ್ಲಾಗಿದೆ ಇದ್ರ ಇದುವರೆಗೂ ಕೂಡ. ಇನ್ನು ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನ ಆ, ಏನು ಈ ನಿಫಾ ವೈರಸ್ ಕಾಣಿಸ್ಕೊಂಡಿರುವಂತದ್ದು. ಅದರಲ್ಲೂ ಕೂಡ ಯಂಗ್ಸ್ಟರ್ಸ್ಗೆ ಜಾಸ್ತಿ ಬರ್ತಾ ಇದೆ ನಿಫಾ ವೈರಸ್. ಹುಷಾರಾಗಿರ್ಬೇಕು ಯಂಗ್ಸ್ಟರ್ಸ್. ನೋಡಿ, ಸ್ವಚ್ಛತೆ ಇಲ್ಲ ಯಂಗ್ಸ್ಟರ್ಸ್ ಅಲ್ಲಿ, ಹುಷಾರಾಗಿರ್ಬೇಕು ನೀವು ಯಂಗ್ಸ್ಟರ್ಸ್. ಆ ರೀತಿಯಾಗಿ ಬರ್ತಾ ಇರುವಂತದ್ದು. ಇನ್ನು ಆರಂಭಿಕ ಹಂತದಲ್ಲಿ ನೋಡೋದಾದ್ರೆ ಸಾಕಷ್ಟು ವೈರಸ್ ಡೇಂಜರ್ ಅಂತಾನೆ ಹೇಳ್ತಾ ಇದೀವಿ. ಏಕಾಏಕಿ ಬರುತ್ತೆ ಇದು, ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಪ್ರತಿ ವರ್ಷದಲ್ಲಿ ಏಕಾಏಕಿ ಬಂದೇ ಬರುತ್ತೆ. ಆ ರೀತಿಯಾಗಿರುವಂತ ವೈರಸ್, ಹುಷಾರಾಗಿರ್ಬೇಕು. ನೋಡಿ, ನಿಪಾ ವೈರಸ್ ಏಪ್ರಿಲ್ ಒಂದು ಎರಡ್ ಸಾವಿರದ ನಿಪಾ ಆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪ್ರಾಣಿಜನ್ಯ ವೈರಸ್ ಅಂತ ಗೊತ್ತಾಗಿರುವಂತದ್ದು. ಅದಕ್ಕೂ ಮುಂಚೆ ಗೊತ್ತಾಗಿರ್ಲಿಲ್ಲ. ಇದರ ಲಕ್ಷಣಗಳೇನು, ಕಾರಣಗಳೇನು, ತಡೆಗಟ್ಟುವ ತಂತ್ರ ಏನು, ಏನು ಗೊತ್ತಿರ್ಲಿಲ್ಲ. ಆದ್ರೆ ಗೊತ್ತಾಗಿದ್ದೆ ನಿಫಾ ಅಂತ ಅದಕ್ಕೊಂದು ಹೆಸರು ಬಂದಿದೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ಈ ಹೋದ್ ವರ್ಷ ಗೊತ್ತಾಗಿರುವಂತದ್ದು ನಮ್ಗೆ. ಅದರ ಲಕ್ಷಣಗಳು ಕೂಡ ಸಾಕಷ್ಟು ತೀವ್ರತೆಯನ್ನ ಹೊಂದಿರುವಂತದ್ದು. ಪ್ರಾಥಮಿಕ ಹಂತದಲ್ಲಿ ಮಾರಕ ವೈರಸ್ ಅಂತಾನೆ ಹೇಳ್ಬೋದು. ನಾನು ಯಾವ್ದ್ರಿಂದ ಹರಡುತ್ತೆ, ಹೇಗ್ ಬಂತು ಅನ್ನೋದನ್ನ ನೋಡಿದ್ವಿ. ಮೊಟ್ಟ ಮೊದ್ಲಿಗೆ ಈ ನಿಫಾ ವೈರಸ್ ನಮ್ಗೆ ಕಾಣಿಸ್ಕೊಂಡಿದ್ದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಇದು ಆರಂಭ ಆಗಿರೋದು. ಅಂದ್ರೆ ಆರಂಭ ನೋಟದಲ್ಲಿ ನೋಡೋದಾದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದಿತ್ತಂತೆ ಇದು ವೈರಸ್. ಅದಾದ್ಮೇಲೆ ಪ್ರತಿ ವರ್ಷಲೂ ಕೂಡ ಈ ವೈರಸ್ ಹರಡ್ತಾ ಇದೆ. ಏಕಾಏಕಿ ಬರುತ್ತೆ, ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದ್ರೆ ಬಂದಾವಾಗಂತೂ ನೂರಾರು ಜೀವಗಳನ್ನ ಬಲಿ ತೆಗೆದುಕೊಂಡೇ ಹೋಗ್ತಾ ಇದೆ. ಅಂತ ರೋಗ ಲಕ್ಷಣಗಳನ್ನ ಹೊಂದಿರುವಂತಹ ರೋಗ ಇದು. ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತಾ ಇರುತ್ತೆ. ಕೆಲವು ಜನರಿಗೆ ಒಂದಿಷ್ಟು ತೀವ್ರ ಲಕ್ಷಣಗಳಿದ್ರೆ ಇನ್ನೊಂದು ಜನರಿಗೆ ಲಕ್ಷಣನೇ ಇರೋದಿಲ್ಲ. ಯಾವ ರೀತಿಯಾಗಿ ಅನುಭವಿಸ್ತಾ ಇದಾರೆ ಅಂತಾನೆ ಗೊತ್ತಾಗಲ್ಲ, ಆದ್ರೂ ಅವರಿಗೆ ನಿಫಾ ವೈರಸ್ ಬಂದು ಹರಡಿರುತ್ತೆ. ಹಾಗಾಗಿ ಹೇಳಕ್ಕಾಗಲ್ಲ ಆ ರೀತಿಯಾಗಿರುವಂತ ವೈರಸ್ ಇದು. ಯಾವುದೇ ಲಕ್ಷಣಗಳು ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು, ಕಾಣಿಸ್ಕೊಳ್ಳೂಬಹುದು, ಕಾಣಿಸ್ದೇನೂ ಇರ್ಬೋದು. ನಿಫಾ ವೈರಸ್ ಅಂತ ಗೊತ್ತಾಗ್ಬಹುದು, ಗೊತ್ತಾಗದೇನೂ ಇರ್ಬೋದು. ಅರ್ಥ ಮಾಡ್ಕೊಳ್ಳೋದೇ ಸಾಕಷ್ಟು ಕಷ್ಟ. ಆದ್ರೆ ಒಂದ್ ಸತಿ ಬಂತು ಅಂದ್ರೆ ಅವರ ಜೀವವನ್ನೇ ಬಲಿ ಪಡೆಯುತ್ತೆ ಇದು, ಅವರ ಜೀವವನ್ನೇ ತೆಗೆದುಕೊಂಡು ಹೋಗುತ್ತೆ. ಆ ರೀತಿಯಾಗಿ ಹರಡ್ತಾ ಇರುವಂತ ಡೇಂಜರಸ್ ನಿಫಾ ವೈರಸ್ ಇದು. ಇನ್ನು ಇದನ್ನ ತಡಿಬೇಕಾದ್ರೆ ಏನ್ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಪ್ರಶ್ನೆ ಬರುತ್ತೆ. ನಿಫಾ ವೈರಸ್ ಲಕ್ಷಣಗಳನ್ನ ನೋಡಿದಾಗ ವ್ಯಕ್ತಿಯಿಂದ ವ್ಯಕ್ತಿಗೆ ಸಂಪರ್ಕ ಮಾಡೋದು ನಾವು ಕಮ್ಮಿ ಕಮ್ಮಿ ಮಾಡ್ಬೇಕು. ಪ್ರಾಣಿ ಅಥವಾ ಈ ಬಾವಲಿಗಳ ಮೂತ್ರ ಅಥವಾ ಅದ್ರ ಲಾಲಾರಸ ಹೊಂದಿರುತ್ತಲ್ಲ ಅಂತ ಆಹಾರವನ್ನ ನಾವು ತಿನ್ಬಾರ್ದು. ಆಗ್ಲೇ ನಾನು ಹೇಳ್ದೆ, ಪ್ರಾಣಿಗಳು ತಿಂದಿರುವಂತದ್ದು, ಬಾವಲಿಗಳು ಮುಟ್ಟಿರುವಂತ ಆಹಾರಗಳನ್ನ ನಾವು ಸೇವನೆ ಮಾಡುವ ಮುಖಾಂತರವೂ ಕೂಡ ನಿಫಾ ವೈರಸ್ ಹರಡುತ್ತೆ. ಆರಂಭದಲ್ಲಿ ಸೌಮ್ಯ ಲಕ್ಷಣಗಳಿರುತ್ತೆ, ಆಮೇಲೆ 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 ಜಾಸ್ತಿ ಆಗೋಗ್ಬಿಡುತ್ತೆ ರೋಗ ಲಕ್ಷಣಗಳು. ಕೆಲವೊಬ್ರು ಸ ಇದ್ದಕ್ಕಿದ್ದಂಗೆ ಬಿಸಿ ಬಿಸಿ ವಾತಾವರಣ ಅನುಭವಿಸ್ಬೋದು, ಇನ್ನು ಕೆಲವರು ತುಂಬಾ ಚಳಿ ಚಳಿ ಆಗ್ತಾ ಇದೆ ಅಂತ ಅನಿಸ್ಬೋದು. ಆ ರೀತಿಯಾಗಿ ಬರುತ್ತೆ. ಒಂದ್ ಬಾರಿ ಬಂತು ಅಂದ್ರೆ ಇದು ಗೊತ್ತಾಗಕ್ಕೆ ಸಾಮಾನ್ಯವಾಗಿ ನಾಲ್ಕರಿಂದ ಹದ್ನಾಲ್ಕು ದಿನವರೆಗೂ ಕೂಡ ಈ ವೈರಸ್ ಅವರಲ್ಲೇ ಇರತ್ತೆ, ಹೋಗೋದಿಲ್ಲ ಇದು. ನಾಲ್ಕು ದಿನಾನೂ ಇರ್ಬೋದು, ಹದಿನೈದು ದಿನಾನೂ ಆಗ್ಬೋದು, ಹತ್ತು ದಿನಾನೂ ಆಗ್ಬೋದು, ಹದಿನೈದು ದಿನವರೆಗೂ ಕೂಡ ಸೋಂಕನ್ನ ಇಟ್ಕೋಬೇಕು. ಆ ರೀತಿಯಾಗಿರುವಂತ ವೈರಸ್ ಇದು. ಏನು ಸೋಂಕಿಗೆ ಒಳಗಾದಂತಹ ನಾಲ್ಕರಿಂದ ಹದ್ನಾಲ್ಕು ದಿನಗಳ ನಂತರ ಒಂದಿಷ್ಟು ಲಕ್ಷಣಗಳು ಆಗ ನಿಧಾನಕ್ಕೆ ಆರಂಭವಾಗುತ್ತೆ. ಈ ಲಕ್ಷಣಗಳು ಹದ್ನಾಲ್ಕು ದಿನ ಆದ್ಮೇಲೆ ಲಕ್ಷಣಗಳು ಗೊತ್ತಾಗತ್ತೆ ನಿಮ್ಗೆ. ಯಾವ ರೀತಿಯಾಗಿ ಲಕ್ಷಣಗಳು ಬರುತ್ತೆ? ಜ್ವರ ಬರ್ಬೋದು, ಕೆಮ್ಮು ಬರ್ಬೋದು, ಸುಸ್ತಾಗ್ಬೋದು, ತಲೆ ನೋವು ಬರ್ಬೋದು, ವಾಮಿಟ್ ಬಂದಂಗ ಆಗ್ಬೋದು, ಇದ್ದಕ್ಕಿದ್ದಂಗೆ ತಲೆ ಚಕ್ರ ಬರ್ತಾ ಇದೆ ಅಂತ ಅನಿಸ್ಬೋದು, ಇನ್ನೇನ್ ಬಿದ್ದೇ ಹೋಗ್ತೀನಿ ಅಂತ ಅನಿಸ್ಬೋದು. ಇವೆಲ್ಲ ಆರಂಭಿಕ ಲಕ್ಷಣಗಳು. ಆವಾಗ ನೀವು ತಕ್ಷಣ ವೈದ್ಯಕೀಯ ಸಹಾಯ ತಗೋಬೇಕು, ಕಾಲ್ ಮಾಡ್ಬೇಕು, ಆಂಬ್ಯುಲೆನ್ಸ್ ನ ಕರೆಸ್ಕೊಳ್ಬೇಕು, ವೈದ್ಯಕೀಯ ಸಹಾಯವನ್ನ ಪಡಿಬೇಕು. ಆದಷ್ಟು ಸಾಧ್ಯವಾದ್ರೆ ಅಂತ ಸಮಯದಲ್ಲಿ ನಿಮ್ಮ ಮನೆಗೆ ಹತ್ರ ಯಾವ್ದಿರುತ್ತೆ ಆ ಆಸ್ಪತ್ರೆಗೆ ಹೋಗೋದಕ್ಕೆ ಟ್ರೈ ಮಾಡಿ. ಆಸ್ಪತ್ರೆ ಅದು ಆಸ್ಪತ್ರೆ ಓಪನ್ ಇದೆಯಾ ಅನ್ನುವಂಥದ್ದನ್ನ ಫಸ್ಟ್ ನೋಡ್ಕೊಂಡು ಹೋಗುವಂತ ಕೆಲ್ಸವನ್ನ ಮಾಡಿ. ಏನೋ ಒಬ್ರಿಗೆ ಬಂತು ಅಂತ ಅಂದ್ರೆ ಈ ಸೋಂಕು ಹರಡುತ್ತೆ. ಕೆಮ್ಮು ಬಂತು ಅಂದ್ರೂ ಹರಡುತ್ತೆ, ಜ್ವರ ಬಂತು ಅಂದ್ರೂ ಹರಡುತ್ತೆ, ತಲೆನೋವು ಬಂತು ಅಂದ್ರೂನು ಹರಡ್ಬೋದು. ಅಷ್ಟು ಗೊತ್ತಿಲ್ಲ ತಲೆನೋವು ಬಗ್ಗೆ, ಆದ್ರೆ ವಾಂತಿ ಈ ತಲೆನೋವು, ಮೈಕೈ ನೋವು, ಸ್ನಾಯು ನೋವುಗಳು ಇವಂತೂ ಆರಂಭಿಕದ ಲಕ್ಷಣಗಳು. ನೋಡ್ರಿ, ಬೆಳಗಾದ ತಕ್ಷಣ ನಂಗೆ ಕೈಕಾಲು ನೋಯ್ತಾ ಇದೆ, ಬಾಡಿ ಪೇನ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ. I T B T ಪೀಪಲ್ಗಳು ಅಂತ ಹೇಳ್ತಾನೆ ಇರ್ತೀರಾ ಜಾಸ್ತಿ, ಅವರಂತಲ್ಲ ಯೂಶಲಿ ನೋಡಿ ಎಲ್ಲರಿಗೂ ಕೂಡ ಬಾಡಿ ಪೇನು, ತಲೆನೋವು, ಸುಸ್ತು ಅಂತ ನಾವ್ ಹೇಳ್ತಾನೆ ಇರ್ತೀವಿ. ಎಲ್ಲಾ ಕಡೆಗೂ ಈಗ ಸಾಕಷ್ಟು ನಿಫಾ ವೈರಸ್ ಹರಡ್ತಾ ಇರೋದ್ರಿಂದ ನಿಮಗೂ ಬಂದಿರ್ಬೋದು. ಒಂದು ಸತಿ ಆರೋಗ್ಯದ ಚೆಕಪ್ ಮಾಡಿಸ್ಕೊಳ್ಳಿ, ಪ್ರಾಥಮಿಕ ಹಂತದಲ್ಲಿ ಏನ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಕೆಲವೊಬ್ರಿಗೆ ಉಸಿರಾಟದ ತೊಂದರೆ ಆಗುತ್ತೆ, ಸಡನ್ ಆಗಿ ಕೆಮ್ಮು ಸ್ಟಾರ್ಟ್ ಆಗತ್ತೆ, ಉಸಿರಾಟದ ಸಮಸ್ಯೆಗಳು ಕೂಡ ಅನುಭವಿಸ್ತಾ ಇದ್ದಾರೆ. ಕೇವಲ ನಿಮ್ಗೆ ಆ ಸಮಯಕ್ಕೆ ಸಾಮಾನ್ಯ ಅನ್ಸಿದ್ರು ಕೂಡ, ಏನೂ ಆಗಿಲ್ಲ ನನಗೆ ಅಂತ ಅನ್ಸಿದ್ರು ಕೂಡ ಕೇರ್ಲೆಸ್ ಮಾಡೋ ಹಾಗೇ ಇಲ್ಲ. ಸ್ಮಾಲ್ ತಲೆನೋವು ಬಂತು ಅಂದ್ರೂ ಕೂಡ ನೀವು ಸಾಕಷ್ಟು ಕೇರ್ ತಗೋಬೇಕಾಗತ್ತೆ, ಕೇರ್ಲೆಸ್ ಮಾಡೋ ಹಾಗೆ ಇಲ್ಲ. ಓ ಎಲ್ಲಿ ನಿಫಾ ವೈರಸ್ ಬಂದಿದೆಯೇನೋ ಅಂತ ಹೇಳ್ಬಿಟ್ಟು ಫಸ್ಟ್ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಆಲ್ರೆಡಿ ಬಂದಿರೋರಂತವ್ರಿಗೆ ತುಂಬಾ ಜನಕ್ಕೆ ಮೆದ್ಲಿನ ಪ್ರಾಬ್ಲಮ್ ಬಂದಿದೆಯಂತೆ. ಮೆದ್ಲಲ್ಲಿ ಊದ್ಕೊಂಡಿರುವಂತಹ ಆ, ಏನೋ ಪ್ರಕರಣಗಳು ನೋಡೋದಕ್ ಸಿಕ್ಕಿರುವಂತದ್ದು, ಜೀವಕ್ಕೆ ಅಪಾಯಕಾರಿ ಸ್ಥಿತಿಯನ್ನ ತರುವಂತ ಒಂದು ವೈರಸ್ ಬಂದಿದೆ. ಕೋಮಾಗೂ ಕೂಡ ಹೋಗ್ಬಹುದು, ದೀರ್ಘಕಾಲದವರೆಗೂ ಕೋಮಾಲ್ಲೂ ಹೋಗ್ಬಹುದು, ಅಥವಾ ಮೆದುಳಿನಲ್ಲಿ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಗಿ ಮತ್ತೆ ನೀವು ಆರೋಗ್ಯವಾಗೂ ಆಗಬಹುದು. ಆ ರೀತಿಯಾಗಿ ಇರುವಂತ ಒಂದು ವೈರಸ್ ಇದು. ವ್ಯಕ್ತಿಯ ನಡವಳಿಕೆ ಅಥವಾ ಚಲನೆ ವಲನೆಗಳಲ್ಲಿ ಏನಾದ್ರೂ ಬದಲಾವಣೆಗಳಾದ್ರೆ ಒಂದ್ ಸ್ವಲ್ಪ ನೀವು ಅದು ಗಮನ ಕೊಟ್ಟು ನೋಡಿ. ಇದು ಅವರ ಬರೀ ಕೇವಲ ಬಾಡಿಯಲ್ಲಿ ಅಷ್ಟೇ ಅಲ್ಲ, ಮೆದುಳಿನ ಮೇಲೂ ಕೂಡ ಪರಿಣಾಮ ಬೀರುವಂತ ವೈರಸ್. ಹಿಂದೆ ಕೋವಿಡ್ ವೈರಸ್ ಬಂದವಾಗ ಬರೀ ನಮಗೆ ಏನಂತ ಅಂದ್ರೆ ಸೋಂಕು ಅಂತ ಅನಿಸ್ತಾ ಇತ್ತು, ಜ್ವರ, ಕೆಮ್ಮು, ಶೀತ ಅಂತ ಅನಿಸ್ತಾ ಇತ್ತು. ಆದ್ರೆ ಮೆದುಳಿಗೆ ಎಲ್ಲೂ ಎಫೆಕ್ಟ್ ಮಾಡ್ತಿರ್ಲಿಲ್ಲ. ಆದ್ರೆ ನಿಫಾ ವೈರಸ್ ಈಗ ಮೆದುಳಿಗೂ ಕೂಡ ಸಾಕಷ್ಟು ಪರಿಣಾಮ ಬೀರುವಂತ ವೈರಸ್ ಅಂತ ಹೇಳ್ತಾರೆ ಡಾಕ್ಟರ್. ಹಾಗಾಗಿ ಒಂದ್ಸತಿ ಉಸಿರಾಟದ ತೊಂದ್ರೆ ಆದ್ರೆ ಅಥವಾ ಏನೋ ತಲೆಯಲ್ಲಿ ನೋವು ಅಂತ ಅನ್ಸಿದ್ರೆ, ನಿಮ್ಗೆ ತಲೆ ತುಂಬಾ ವಿಪರೀತ ನೋಯ್ತಾ ಇದೆ ಅಂತ ಅನ್ಸಿದ್ರೆ, ಅಥವಾ ಗಂಟ್ಲು ನೋಯ್ತಾ ಇದೆ, ಕೈ ಕಾಲ್ಗಳು ನೋವು ಆಗ್ತಾ ಇದೆ, ಸ್ನಾಯುಗಳು ನೋವು ಆಗ್ತಾ ಇದೆ ಅಂತ ಅಂದವಾಗ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳ್ಳಿ. ಇಲ್ವಾ ಒಂದಿಷ್ಟು ಆಂಬ್ಯುಲೆನ್ಸ್ ಕಾಲ್ ಮಾಡಿ ಹೀಗಾಗ್ತಾ ಇದೆ ಅಂತ ಮಾಹಿತಿ ನೀಡಿ, ಏನೋ ಒಂದ್ ಮಾಡ್ತಾರೆ ಹತ್ರದಲ್ಲಿರೋ ಅಂತವ್ರು. ಬೇರೆ ತರ ಸೋಂಕಿನಂತೆ ಅಲ್ಲ ಇದು, ಸಾಕಷ್ಟು ಡಿಫ್ರೆಂಟ್ ಆಗಿರುವಂತದ್ದು. ಯಾಕಂದ್ರೆ ವೈದ್ಯರೇ ಸಾಮಾನ್ಯವಾಗಿ ನಿಫಾವನ್ನ ಮೊದ್ಲಿಗೆ ಇದು ರೋಗ ನಿಫಾ ಬಂದಿದ್ಯಾ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಆ ರೀತಿ ಬರುವಂತಹ ರೋಗ ಇದು. ಮತ್ತೆ ಈ ರೋಗ ಏನಾದ್ರೂ ಬಂತು ಅಂದ್ರೆ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗುತ್ತೆ. ಆ ರೀತಿಯಾಗಿ ಇರುವಂತಹ ಒಂದು ವೈರಸ್ ಇದು. ರೋಗ ಬಂದಿದೆ ಅಂತ ಹೇಳಿ ಕಂಡುಹಿಡಿಯೋದಕ್ಕೆ ಕೆಲವೇ ಕೆಲವು ಪರೀಕ್ಷೆಗಳಿದೆ ವೈದ್ಯಕೀಯ ಲೋಕದಲ್ಲಿ. ಅದ್ ಯಾವ್ದ್ಯಾವ್ದು ಅಂತ ಅಂದ್ರೆ, ಫಸ್ಟ್ ಚೈನ್ ರಿಯಾಕ್ಷನ್ ಟೆಸ್ಟ್ ಅಂತ ಮಾಡ್ತಾರೆ ನಿಮ್ಗೆ, R T P C R ಅಂತ ಮಾಡ್ತಾರೆ. ಅದ್ರಲ್ಲಿ ಏನಾದ್ರೂ ವೈರಸ್ಗಳು ಪತ್ತೆ ಆಗುತ್ತಾ ಅಂತ ಗೊತ್ತಾಗುತ್ತಂತೆ. ಹಾಗಾಗಿ ಅದ್ರಲ್ಲಿ ಏನಾದ್ರೂ ರೋಗ ನಿರೋಧಕ ವೈರಸ್ಗಳು ಪತ್ತೆ ಆಗುತ್ತಾ ಅಂತ ನೋಡ್ಬಿಟ್ಟು ಕಂಡು ಹಿಡಿತಾರೆ ಒಂದೇದು. ಇನ್ನೊಂದು ಅದು ಬಿಟ್ರೆ E L I S A ಅಂತ ಒಂದು ಪರೀಕ್ಷೆಯನ್ನ ಮಾಡ್ತಾರೆ. ಇದು ಒಂದು ಕ್ಷೀಣ ಸಂಯೋಜತೆ ಇರುವಂತ ಒಂದು ಟೆಸ್ಟ್ ಅಂತೆ. ಅದು ಯಾವ ರೀತಿಯಾಗಿ ಪತ್ತೆ ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ಒಂದು ಸಾಮಾನ್ಯ ಪರೀಕ್ಷೆ ರೀತಿಯಲ್ಲೇ ಇದು ಕೂಡ ಪರೀಕ್ಷೆ ಇರುತ್ತೆ. ಆ ಪರೀಕ್ಷೆಯಲ್ಲಿ ನಂತರದಲ್ಲಿ ವ್ಯಕ್ತಿಯ ವೈರಸ್ ನಿಂದ ಏನಾದ್ರೂ ಚೇತರಿಸಿಕೊಂಡಿದಾನ ಅಂದ್ರೆ ಇದು ನಿಫಾ ವೈರಸ್ ಬಂದವಾಗ ಒಂದಿಷ್ಟು ನಿಮಗೆ ಆರಂಭಿಕದಲ್ಲಿ ಗುಣಲಕ್ಷಣಗಳಿರುತ್ತಲ್ಲ, ಅದಾದ ಬಳಿಕ ನಿಮ್ಗೆ ಏನಾದ್ರೂ ಚೇತರಿಕೆ ಆಗ್ತಾ ಇದೆಯಾ ಅಥವಾ ಸೇಮ್ ಇನ್ನೂ ಜಾಸ್ತಿ ಆಗ್ತಾ ಇದೆಯಾ ಅನ್ನುವಂತ ಮಾಡುವಂತ ಪರೀಕ್ಷೆ ಇದು. ಅದಾದ ಬಳಿಕ ನಿಫಾ ವೈರಸ್ ಚಿಕಿತ್ಸೆಗೆ ಆರೈಕೆಗೆ ಏನೇನ್ ಬೇಕು, ವೈದ್ಯಕೀಯ ಕ್ಷೇತ್ರಕ್ಕೆ ಹೊಸದಾಗಿರೋದ್ರಿಂದ ಔಷಧಿಗಳಾಗಿರ್ಬೋದು, ಚಿಕಿತ್ಸೆಗಳಾಗಿರ್ಬೋದು, ಇನ್ನು ಲಸಿಕೆಗಳೇನಾಗಿರ್ಬೋದು, ಆಗಿನ ಸಮಯಕ್ಕೆ ಏನ್ ಕೊಡಕ್ಕಾಗತ್ತೆ ಅಷ್ಟೇ ನಿಮ್ಗೆ ಕೊಡಕ್ಕಾಗತ್ತೆ. ಇದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಔಷಧಿ, ಚಿಕಿತ್ಸೆ, ಲಸಿಕೆ ಏನೂ ಇಲ್ಲ. ಹಾಗಾಗಿ ಚಿಕಿತ್ಸಾ ವಿಧಾನಗಳಲ್ಲೂ ಕೂಡ ಸಾಕಷ್ಟು ಇದು ಕಷ್ಟ ಅಂತಾನೆ ಹೇಳ್ಬೋದು. ಆರೈಕೆಗೆ ಎಷ್ಟು ಬೇಕೋ ಆ ಸಮಯದಲ್ಲಿ ಅಷ್ಟೇ ನಿಮ್ಗೆ ಸಿಗುತ್ತೆ. ಇನ್ನು ಸಾಮಾನ್ಯ ಸಹಾಯಕರ ಆರೈಕೆ ಚಿಕಿತ್ಸೆಗಳು ಯಾವ ರೀತಿಯಾಗಿ ನೀವು ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಸೋಂಕಿತ ವ್ಯಕ್ತಿಯು ಆಗಾಗ ಏನ್ ನಾನು ಆಗ್ಲೇ ಹೇಳ್ದೆ, ಒಂದಿಷ್ಟು ಗುಣಲಕ್ಷಣಗಳನ್ನ ಹೇಳ್ದೆ, ಸರಿಯಾದ ಟೈಮ್ ಅಲ್ಲಿ ಸರಿಯಾದ ಆಹಾರವನ್ನ ತಿನ್ನಿ, ಸರಿಯಾದ ಪ್ಲೇಸ್ ನಲ್ಲಿ ಸರಿಯಾದ ರಕ್ಷಣೆಗಳನ್ನ ತಗೊಳ್ಳಿ, ಸುರಕ್ಷತೆ ಕ್ರಮಗಳನ್ನ ನೀವು ಆದಷ್ಟು ಫಾಲೋ ಮಾಡಿ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಬೇಕು. ಈ ಸಮಯದಲ್ಲಿ ನಾವು ಯಾವ ರೀತಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಬೇಕು, ಒಳ್ಳೆ ಆಹಾರವನ್ನ ತಿನ್ಬೇಕು, ಒಳ್ಳೆ ಆ ಏನು ನೀರನ್ನ ಕುಡಿಬೇಕು. ಮೊದಲನೇದಾಗಿ ಎಲ್ಲೆಲ್ಲೋ ನೀರ್ ಕುಡಿತೀವಿ ನಾವು, ಏನೋ ಆಗಿದೆ ಹೋಟ್ಲ್ಗ್ ಬಂದಿದೀನಿ, ರೆಸ್ಟೋರೆಂಟ್ ಬಂದಿದೀನಿ, ಅಲ್ಲೂ ಕೂಡ ನಾವು ಉಳ್ಸೋ ಒಂದು ಯೋಚನೆನ ಮಾಡ್ತೀವಿ. ಇಪ್ಪತ್ತು ರೂಪಾಯಿ ಕೊಟ್ಟು ಬಾಟಲ್ ತಗೊಳಲ್ಲ ಬಿಡು, ಹೋಟ್ಲ್ ಅವ್ರು ಫ್ರೀ ಆಗಿ ಕೊಡ್ತಾರಲ್ಲ ಅಂತ ಹೇಳಿ. ಹೀಗ್ ಮಾಡಿನೇ ಆದಷ್ಟು ಈಗ ಆರೋಗ್ಯ ಇಲಾಖೆ ಎಚ್ಚರಿಸ್ಕೊಳ್ಳಿ, ಎಚ್ಚ ಎಚ್ಚರ ಆಗಿ ಅಂತ ಹೇಳ್ತಾ ಇರುವಂತದ್ದು. ಇನ್ನು ಹಿಂದಿನ ಪ್ರಕರಣಗಳನ್ನ ನೋಡಿದ್ರೆ ಹೈಯೆಸ್ಟ್ ಕೋಲ್ಕತ್ತಾ ಆಸ್ಪತ್ರೆಯಲ್ಲಿ ತುಂಬಾ ನಿಫಾ ವೈರಸ್ ಸೋಂಕಿನ ಪ್ರಕರಣಗಳು ನೋಡೋದಕ್ ಸಿಗ್ತಾ ಇದೆ. ಅಲ್ಲಿ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ತಾ ಇರುವಂತದ್ದು. ಈಗ ಆಲ್ರೆಡಿ ತುಂಬಾ ಒಂದು ನೂರ ಜನರ ಮೇಲೆ ಬಂದಿದೆ ಅಂತೆ. ಅಲ್ಲಿ ಎಷ್ಟೋ ಜನರಿಗೆ ಪರೀಕ್ಷೆ ಮಾಡಿದಾಗ ನಿಫಾ ವೈರಸ್ ನೋಡೋದಕ್ ಸಿಗ್ತಾ ಇದೆ. ಹೆಚ್ಚಿನ ನಾನ್ ಹೇಳ್ದಾಗೆ ಆಗ್ಲೇ ಇದು ಜಾಸ್ತಿ ಬರ್ತಾ ಇರೋದು ಯಂಗ್ಸ್ಟರ್ಸ್ಗೆ, ಇಪ್ಪತ್ತರಿಂದ ಮೂವತ್ತೈದು ವರ್ಷದೊಳಗೆ ಇರುವಂತವ್ರಿಗೆ ಜಾಸ್ತಿ ಬರ್ತಾ ಇದೆ ಅಂತೆ. ಈಗ ಆಲ್ರೆಡಿ ನಾವು ಮೊನ್ನೆ ಒಂದು ಹಿಂದೆ ನೋಡಿದ್ವಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಫಾ ವೈರಸ್ ನಿಂದ ಒಬ್ಬ ಭಾರತದ ಕೇರಳದಲ್ಲಿ ಹನ್ನೆರಡು ವರ್ಷದ ಬಾಲಕ ಜೀವ ಹೋಗಿತ್ತು. ನಿಫಾ ವೈರಸ್ ಬಂದು ಹನ್ನೆರಡು ವರ್ಷದ ಬಾಲಕ ಜೀವವನ್ನೇ ತೆಗೆದುಕೊಂಡಿದೆ ಇದು ವೈರಸ್. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೆಬ್ರವರಿಯಲ್ಲಿ ಬಾಂಗ್ಲಾದೇಶದಲ್ಲಿ ಅಲ್ಲೂ ಕೂಡ ಅಷ್ಟೇ ನಿಫಾ ವೈರಸ್ ಬಂದು ಏಕಾಏಕಿ ಹನ್ನೊಂದು ಜನ ಸತ್ತೋಗ್ತಾರೆ. ಆ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಅದ್ರಲ್ಲಿ ಒಂದ್ ಎರಡ್ ಸಾವು ಆ ಗೊತ್ತೇ ಆಗಿಲ್ಲ, ವೈರಸ್ ಬಂತ ಏನು ಏನು ಅಂತ ಗೊತ್ತೇ ಆಗ್ಲಿಲ್ಲ, ಆ ರೀತಿಯಾಗಿ ಸತ್ತೋಗಿರುವಂತದ್ದು. ಈ ರೀತಿಯಾಗಿ ತುಂಬಾ ಸಾವಿನ ಪ್ರಮಾಣ ನಿಫಾ ವೈರಸ್ ನಿಂದ ಸೆವೆಂಟಿ ತ್ರೀ ಪರ್ಸೆಂಟ್ ಅಷ್ಟು ಈಗ ಜಾಸ್ತಿ ಆಗಿರುವಂತದ್ದು ನಮ್ಮ ಭಾರತದಲ್ಲಿ. ಆದಷ್ಟು ಹುಷಾರಾಗಿರಿ, ನಿಮ್ಮ ರಕ್ಷಣೆಯಲ್ಲಿ ನೀವಿರಿ. ಯಾಕಂದ್ರೆ ಲಸಿಕೆ ಇಲ್ಲದೆ ಇರೋದ್ರಿಂದ ಸಾಕಷ್ಟು ಜಾಗೃತಿ ಆಗಿರ್ಬೇಕು. ಯಾರ್ಯಾರು ಏರ್ಪೋರ್ಟ್ ಇಂದ ಓಡಾಡ್ತೀರಾ ಅವರಂತೂ ತುಂಬಾ ಹುಷಾರಾಗಿರ್ಬೇಕು. ಜಾಸ್ತಿ ಬರ್ತಾ ಇರೋದೇ ನಿಮ್ಗಳಿಗೆ. ಏರ್ಪೋರ್ಟ್ ಹೋಗಿ ಅಲ್ಲಿ ಇಲ್ಲಿ ವಿಮಾನ ಪ್ರಯಾಣ, ರೈಲ್ವೆ ಪ್ರಯಾಣ ಯಾರ್ಯಾರು ಮಾಡ್ತೀರಾ, ತುಂಬಾ ರಶ್ ಇರುವಂತ ಪ್ಲೇಸ್ ನಲ್ಲಿ ಯಾರ್ಯಾರು ಓಡಾಡ್ತೀರಾ ಅವರೆಲ್ಲರೂ ಕೂಡ ಹುಷಾರಾಗಿರ್ಬೇಕು. ನೋಡಿ, ನಮ್ಮ ಮೆಟ್ರೋಲ್ಲೂ ಕೂಡ ಸಾಕಷ್ಟು ತುಂಬಾ ರಶ್ ಇರುತ್ತೆ ಇತ್ತೀಚೆಗೆ ಅಂತೂ, ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟು ತುಂಬಿ ತುಳುಕ್ತಾ ಇರತ್ತೆ. ನೀವು ಅಲ್ಲೂ ಕೂಡ ಎಲ್ಲಾ ರಕ್ಷಣೆಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಸ್ಕ್ ಹಾಕೊಳ್ಳಿ, ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿ, ಮನೆಗ್ ಹೋದ ತಕ್ಷಣ ಫಸ್ಟ್ ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಕೈ ಕಾಲು ನಿಮ್ ಬಾಡಿ ಎಲ್ಲವನ್ನು ಸ್ಯಾನಿಟೈಸ್ ಮಾಡ್ಕೊಳ್ಳಿ. ಹಂಗೇನಾದ್ರೂ ಅನಿಸ್ತಾ ಇದೆ ಕೋವಿಡ್ ತರ ನಿಮ್ಗೆ ಏನಾದ್ರೂ ಗುಣಲಕ್ಷಣಗಳು ಕಾಣಿಸ್ತಾ ಇದೆ, ನಿಪಾ ವೈರಸ್ ನ ಲಕ್ಷಣಗಳು ಅನಿಸ್ತಾ ಇದೆ ಅಂತಂದ್ರೆ ಕ್ವಾರಂಟೈನ್ ಮಾಡ್ಕೊಳ್ಳಿ, ಆಸ್ಪತ್ರೆಯ ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನ ತೆಗೆದುಕೊಳ್ಳಿ. ಅಷ್ಟೇ ಹೇಳಕ್ಕಾಗೋದ್ ಬಿಟ್ರೆ ಇನ್ನೇನು ಹೇಳಕ್ಕಾಗಲ್ಲ. ಹುಷಾರಾಗಿರಿ. ಇದಿಷ್ಟು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ನಿರಂತರ ಸುದ್ದಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.